ವೈವಿಧ್ಯತೆಯನ್ನು ಸಂಭ್ರಮಿಸಬೇಕಾದ ಶಾಲಾ ವೇದಿಕೆ ವಿಭಜನೆಯ ಕೇಂದ್ರವಾಯ್ತಾ? ಆಡಳಿತ ಮಂಡಳಿ ನೀಡ್ತಿರುವ ತಾಂತ್ರಿಕ ಕಾರಣಗಳು ಉದ್ದೇಶಪೂರ್ವಕ ತಾರತಮ್ಯವನ್ನು ಮುಚ್ಚಿಹಾಕುವ ತಂತ್ರನ? ಇಂತಹ ನಡವಳಿಕೆ ಮಕ್ಕಳ ಎಳೆ ಮನಸ್ಸಿನ ಮೇಲೆ ಎಂತಹ ಪರಿಣಾಮ ಬೀರಬಹುದು? ಇಂದೋರ್ನ ಖಾಸಗಿ ಶಾಲೆಯೊಂದರಲ್ಲಿ ಧರ್ಮದ ಆಧಾರದ ಮೇಲೆ ಪ್ರತ್ಯೇಕವಾಗಿ ವಾರ್ಷಿಕೋತ್ಸವ ಆಚರಿಸಿರುವ ಘಟನೆ ಶಿಕ್ಷಣ ವ್ಯವಸ್ಥೆಯಲ್ಲಿನ ಸಮಾನತೆ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನೆಬ್ಬಿಸಿದೆ. ಇಂದೋರ್ನ ಇಂಟರ್ನ್ಯಾಷನಲ್ ಸ್ಕೂಲ್ ಆಫ್ ಬಾಂಬೆ ತನ್ನ ವಾರ್ಷಿಕೋತ್ಸವವನ್ನ ಹಿಂದೂ ಮತ್ತು ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ದಿನಗಳಲ್ಲಿ ಆಯೋಜಿಸಿರುವುದು ವಿವಾದಕ್ಕೆ ಕಾರಣವಾಗಿದೆ. ಶಾಲೆಗಳು ಮಕ್ಕಳಲ್ಲಿ ಜಾತಿ ಧರ್ಮದ ಭೇದವಿಲ್ಲದೆ ಭಾವೈಕ್ಯತೆ ಮೂಡಿಸುವ ಪವಿತ್ರ ತಾಣವಾಗಬೇಕು. ಆದರೆ ಈ ಘಟನೆ ನಿರ್ಣಾಯಕ ಪ್ರಶ್ನೆಗಳನ್ನು ಎಬ್ಬಿಸಿದೆ. ನ್ಯೂಸ್ ಲಾಂಡ್ರಿ ವರದಿ ಪ್ರಕಾರ ಫೆಬ್ರವರಿ 2 ಮತ್ತು 3ರಂದು ಎರಡು ಪ್ರತ್ಯೇಕ ಸಮಾರಂಭಗಳನ್ನು ನಡೆಸಲಾಯಿತು. ಫೆಬ್ರವರಿ 2ರಂದು ಕೇವಲ ಮುಸ್ಲಿಂ ವಿದ್ಯಾರ್ಥಿಗಳು ಮತ್ತು ಪೋಷಕರಿಗಾಗಿ ಕಾರ್ಯಕ್ರಮ ಇತ್ತು. ಪೋಷಕರ ಆರೋಪದಂತೆ ಆ ದಿನ ಯಾವುದೇ ಮುಖ್ಯ ಅತಿಥಿಗಳಿರಲಿಲ್ಲ. ಶಾಲಾ ವ್ಯವಸ್ಥಾಪಕ ಮಂಡಳಿ ಗೈರು ಹಾಜರಾಗಿತ್ತು ಮತ್ತು ಸಿಬ್ಬಂದಿ ಸಂಖ್ಯೆಯೂ ಕಡಿಮೆ ಇತ್ತು. ಫೆಬ್ರವರಿ 3ರಂದು ಹಿಂದೂ ವಿದ್ಯಾರ್ಥಿಗಳಿಗಾಗಿ ನಡೆದ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳು, ಪೂರ್ಣ ಪ್ರಮಾಣದ ಸಿಬ್ಬಂದಿ ಇದ್ರು ಮತ್ತು ಅದ್ಧೂರಿ ಆಚರಣೆ ಕಂಡುಬಂತು. ಶಾಲೆಯ ಪ್ರವೇಶಾತಿ ಅಧಿಕಾರಿ ಜಾಯ್ ಜೋಸೆಫ್ ಪ್ರಕಾರ ಫೆಬ್ರವರಿ 3ರಂದು ಶಬ್ ಎ ಬರಾತ್ ಇದ್ದ ಕಾರಣ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರದು ಅಂತ ಫೆಬ್ರವರಿ 2ರಂದೇ ಅವರಿಗೆ ಕಾರ್ಯಕ್ರಮ ನಡೆಸಲಾಯಿತು. ಅಲ್ಲದೆ ಸಭಾಂಗಣದ ಆಸನದ ಸಾಮರ್ಥ್ಯದ ಕೊರತೆಯನ್ನೂ ಅವರು ನೆಪವಾಗಿ ನೀಡಿದ್ದಾರೆ. ಶಾಲಾ ಆವರಣದಲ್ಲಿ ಧರ್ಮದ ಆಧಾರದ ಮೇಲೆ ಮಕ್ಕಳನ್ನ ಬೇರ್ಪಡಿಸೋದು ಭಾರತೀಯ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿದೆ. ಪೋಷಕರು ಆರೋಪಿಸುವಂತೆ ಕೇವಲ ವಾರ್ಷಿಕೋತ್ಸವ ಮಾತ್ರವಲ್ಲದೆ ತರಗತಿಗಳಲ್ಲಿಯೂ ಪ್ರತ್ಯೇಕ ಆಸನದ ವ್ಯವಸ್ಥೆ ಮತ್ತು ಶಾಲಾ ಮ್ಯಾಗಝಿನ್ನಲ್ಲಿ ಮುಸ್ಲಿಂ ಮಕ್ಕಳ ಪೂರ್ಣ ಹೆಸರನ್ನು ಪ್ರಕಟ ಮಾಡದೇ ಇರುವುದು ವ್ಯವಸ್ಥಿತ ತಾರತಮ್ಯದ ಸೂಚನೆಯಾಗಿದೆ. ಜಾಗದ ಕೊರತೆ ಇದ್ರೆ ತರಗತಿಗಳ ಆಧಾರದ ವಿಭಜನೆ ಮಾಡಬಹುದಿತ್ತು. ಅದನ್ನ ಬಿಟ್ಟು ಧರ್ಮದ ಆಧಾರದ ಮೇಲೆ ವಿಭಜಿಸೋದು ಆಡಳಿತ ಮಂಡಳಿಯ ಪೂರ್ವಾಗ್ರಹ ಪೀಡಿತ ಮನಸ್ಥಿತಿಯನ್ನ ತೋರಿಸುತ್ತೆ. ಶಬ್ ಎ ಬರಾತ್ ನೆಪ ಪೋಷಕರಿಗೆ ಸಮಾಧಾನ ನೀಡಿಲ್ಲ, ಯಾಕಂದ್ರೆ ಅವರಿಗೆ ಇದರ ಬಗ್ಗೆ ಮೊದಲೇ ಮಾಹಿತಿ ನೀಡಿರಲಿಲ್ಲ. ಮಕ್ಕಳು ತಮ್ಮ ಗೆಳೆಯರನ್ನ ಧರ್ಮದ ಕನ್ನಡಕದಿಂದ ನೋಡೋಕೆ ಪ್ರಾರಂಭಿಸಿದ್ರೆ ಅದು ದೇಶದ ಭವಿಷ್ಯದ ಸಾಮರಸ್ಯಕ್ಕೆ ಧಕ್ಕೆ ತರತ್ತೆ. ಶಾಲೆಗಳು ಸಮಾಜದ ಸಣ್ಣ ರೂಪ. ಅಲ್ಲೇ ಇಂತಹ ಗೋಡೆಗಳನ್ನ ನಿರ್ಮಿಸಿದ್ರೆ ಅದು ಮಕ್ಕಳಲ್ಲಿ ಕೀಳರಿಮೆ ಅಥವಾ ಪರಧರ್ಮದ ಬಗ್ಗೆ ದ್ವೇಷ ಮೂಡಿಸೋಕೆ ಕಾರಣ ಆಗ್ಬೋದು. ಈ ಹಿಂದೇನೂ ದೆಹಲಿ ಮತ್ತು ಪಶ್ಚಿಮ ಬಂಗಾಳದ ಕೆಲವು ಶಾಲೆಗಳಲ್ಲಿ ಮಿಡ್ ಡೇ ಮೀಲ್ ಮತ್ತು ತರಗತಿ ವಿಭಜನೆಯಲ್ಲಿ ಇಂತಹ ತಾರತಮ್ಯಗಳು ಕಂಡುಬಂದಿದ್ವು ಅನ್ನೋದನ್ನ ನ್ಯೂಸ್ ಲಾಂಡ್ರಿ ವರದಿ ಉಲ್ಲೇಖಿಸಿದೆ. ಇದು ಕೇವಲ ಒಂದು ಶಾಲೆಯ ಸಮಸ್ಯೆ ಅಲ್ಲ, ಬದಲಾಗಿ ಶಿಕ್ಷಣ ವ್ಯವಸ್ಥೆಯಲ್ಲಿನ ಕೋಮುವಾದಿ ಲಕ್ಷಣ ಆಗಿದೆ. ಶಿಕ್ಷಣ ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡೋಕೆ ಕಲಿಸಬೇಕೇ ಹೊರತು ಧರ್ಮದ ಆಧಾರದ ಮೇಲೆ ಗುಂಪುಗಾರಿಕೆ ಮಾಡುವುದನ್ನಲ್ಲ. ಇಂದೋರ್ ಶಾಲೆಯ ಈ ಕ್ರಮ ಕೇವಲ ಲಾಜಿಸ್ಟಿಕಲ್ ನಿರ್ಧಾರವಾಗಿರದೆ ಸಾಂಸ್ಕೃತಿಕ ವಿಭಜನೆಯ ಅಪಾಯಕಾರಿ ಹೆಜ್ಜೆಯಾಗಿದೆ. ಶಿಕ್ಷಣ ಇಲಾಖೆ ಈ ಬಗ್ಗೆ ಕಠಿಣ ತನಿಖೆ ನಡೆಸಿ ಇಂತಹ ಪ್ರವೃತ್ತಿಗಳಿಗೆ ಕಡಿವಾಣ ಹಾಕಬೇಕಿದೆ.
ಮಕ್ಕಳ ಮನಸ್ಸಿನಲ್ಲಿ ಬಿತ್ತಲಾಗುವ ಈ ವಿಭಜನೆಯ ಬೀಜಗಳು ಮುಂದೆ ವಿಷವೃಕ್ಷವಾಗದಂತೆ ತಡೆಯೋದು ಇಂದಿನ ತುರ್ತು ಅಗತ್ಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.